ಶ್ರೀ ಕ್ರಾಂತಿ ಗಣೇಶ್ ಮಹಿಳಾ ಸೇವಾ ಸಮಿತಿ ವತಿಯಿಂದ ಬೀದರ್ನ ಶಹಗಂಜ್ನ ಕ್ರಾಂತಿ ಗಣೇಶ ಮಂದಿರದಲ್ಲಿ ಕಾರ್ತಿಕ ಮಾಸ ನಿಮಿತ್ತವಾಗಿ ಒಂದು ತಿಂಗಳುಗಳ ಕಾಲ ಕಾಕಡ ಆರತಿ ಭಜನಾ ಕಾರ್ಯಕ್ರಮ ಬೆಳಗಿನ ಜಾವ 5:30ರಿಂದ 6:30ರವರೆಗೆ ಹಮ್ಮಿಕೊಂಡಿದ್ದು, ಕಾರ್ತಿಕ ಮಾಸ ಭಜನಾ ಸಮಾರೋಪದ ಸಮಾರಂಭ ಹಾಗೂ ದೀಪೋತ್ಸವ ಕಾರ್ಯಕ್ರಮ ಬಹಳ ಶ್ರದ್ಧೆ ಭಕ್ತಿಯಿಂದ ಹಮ್ಮಿಕೊಳ್ಳಲಾಯಿತು. ಸಾಂಪ್ರದಾಯಿಕ ಉಡುಗೆ ತೊಟ್ಟ ಮಹಿಳೆಯರು ದೀಪಗಳ ಪ್ರಜ್ವಲನೆ ಮಾಡಿದರು, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಜನವಾಡ ರಸ್ತೆ ಮಾರ್ಗದ ಈಶ್ವರೀಯ ವಿಶ್ವವಿದ್ಯಾಲಯದ ಗುರುದೇವಿ ಬೆಹನ್ ಅವರು, ರೇಣುಕಾ ಬೆಹನ್ ಅವರು ಹಾಗೂ ರವೀಂದ್ರ ಶಾಲೆಯ ಕಾರ್ಯದರ್ಶಿ ಸ್ವರ್ಣಕ್ಕ ಅವರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಜೊತೆಗೆ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ, ಗಾಯನ ಸ್ಪರ್ಧೆ, ನೃತ್ಯ ಸ್ಪರ್ಧೆಯನ್ನ ಕಾರ್ತಿಕ ಮಾಸದ ನಿಮಿತ್ತವಾಗಿ ಆಯೋಜನೆ ಮಾಡಿದ್ದು, ವಿಜೇತ ಮಹಿಳೆಯರಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಅವರಿಗೆ ಪ್ರೋತ್ಸಾಹಿಸಲಾಯಿತು. ಕಾರ್ತಿಕ ಮಾಸದ ನಿಮಿತ್ತ ಭಜನಾ ಕಾರ್ಯಕ್ರಮ ಹಾಗೂ ದೀಪೋತ್ಸವ ಉದ್ದೇಶಿಸಿ ಅಧ್ಯಕ್ಷರಾದ ರೂಪಾವತಿ ಸಂಗಮ್ಕರ್ ಹಾಗೂ ಸ್ನೇಹಾ ಕಪ್ಪೆವಾಲೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನೀಲಾ ಎಕ್ಕೇಳಿಕರ್, ಪ್ರೀತಿ ವಗದಾಲೆ, ಸ್ನೇಹಾ ತಪ್ವಾಲೆ, ಭಾವನಾ ಬಿರಾದರ್ಕರ್, ವನದೇವಿ, ಭವಾನಿ, ಶರ್ಮಿಳಾ ವಗದಾಲೆ, ಐಶ್ವರ್ಯ, ಅಶ್ವಿನಿ, ಗಾಯತ್ರಿ ಕುಲಕರ್ಣಿ ಅವರು ಸೇರಿದಂತೆ ಕ್ರಾಂತಿ ಗಣೇಶ ಮಹಿಳಾ ಸೇವಾ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಓಂ ಶಾಂತಿ. ಶ್ರೀ ಕ್ರಾಂತಿ ಗಣೇಶ ಮಹಿಳಾ ಸೇವಾ ಸಮಿತಿ ವತಿಯಿಂದ ಹಮ್ಮಿಕೊಂಡಂತಹ ಇವತ್ತಿನ ಕಾರ್ತಿಕ ಮಾಸದ ದೀಪೋತ್ಸವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಈ ಭಾರತ ನಾಡು ಶ್ರೇಷ್ಠ ಸಂಸ್ಕೃತಿಯ ನಾಡು. ಅನೇಕ ಹಬ್ಬ ಹರಿದಿನಗಳನ್ನು ಆಚರಿಸ್ತೀವಿ. ಅದರಲ್ಲಿ ವಿಶೇಷವಾಗಿದ್ದು ಕಾರ್ತಿಕ ಮಾಸ, ದೀಪೋತ್ಸವ, ವ್ರತ, ಜಪ, ತಪ ಇದೆಲ್ಲದರ ಜೊತೆಗೆ ಶಿವನ ಆರಾಧನೆ ಹಾಗೂ ವಿಷ್ಣುವಿನ ಪೂಜೆಯನ್ನು ಮಾಡ್ತಾ ನಾವು ನಮ್ಮ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿಕೊಳ್ಳಿಕ್ಕೆ ಒಂದು ಸುಂದರ ಅವಕಾಶ. ಎಲ್ಲ ಹಬ್ಬಗಳ ಹಿಂದೆ ಆಧ್ಯಾತ್ಮಿಕ ರಹಸ್ಯವನ್ನು ತಿಳಿಸುವಂಥ ಶ್ರೇಷ್ಠ ಕಾರ್ಯವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಅಸತ್ಯದಿಂದ ಸತ್ಯದೆಡೆಗೆ, ಸತ್ಯ ಜ್ಞಾನದ ಆಧಾರದಿಂದ ಮತ್ತೆ ನಾವು ಮೃತ್ಯುವಿನಿಂದ ಅಮರತ್ವದೆಡೆಗೆ ಹೋಗುವಂತಹ ಪ್ರಕಾಶದಿಂದ ನಮ್ಮ ಜೀವನವನ್ನು ಪ್ರಕಾಶದೆಡೆಗೆ ಕೊಂಡೊಯ್ಯುವಂಥ ಈ ಶ್ರೇಷ್ಠ ಸಂದೇಶವನ್ನು ಕೊಡುವಂಥ ಕಾರ್ತಿಕ ಮಾಸದಲ್ಲಿ ಈ ಮಣ್ಣಿನ ಹಣತೆಯನ್ನು ಬೆಳಗಿಸ್ಬಿಟ್ಟು ಶಿವನ ಆರಾಧನೆಯನ್ನು ಮಾಡಿಬಿಟ್ಟು, ಅರ್ಥಾತ್ ಈ ಪಂಚತತ್ವಗಳಿಂದಾದಂಥ ಈ ಶರೀರದಲ್ಲಿ ಆತ್ಮಜ್ಯೋತಿಯನ್ನು ಬೆಳಗಿಸಿ ಪರಮಜ್ಯೋತಿ ಪರಂಪಿತ ಪರಮಾತ್ಮ ನಮ್ಮೆಲ್ಲರ ರಕ್ಷಕ ಆ ತಂದೆಯನ್ನು ನಾವು ಆರಾಧಿಸಿ ಧ್ಯಾನಿಸಿ ನಮ್ಮಲ್ಲಿ ಮತ್ತೆ ದೈವಿ ಸಂಸ್ಕಾರಗಳನ್ನು ಜಾಗೃತಿ ಮಾಡಿ ನಮ್ಮ ಈ ಸನಾತನ ಧರ್ಮವನ್ನು ಆ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನಪಟ್ಟು ಶ್ರೇಷ್ಠ ಸಂಸ್ಕಾರಗಳಿಂದ ಶ್ರೇಷ್ಠ ಸಂಸ್ಕೃತಿಯಿಂದ ಶ್ರೇಷ್ಠ ನಾಡನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಪ್ರಯತ್ನಿಸೋಣ. ಈ ಕಲಿಯುಗದ ಅಂತಿಮ ಸಮಯದಲ್ಲಿ ನಾವೆಲ್ಲರೂ ಬಂದು ತಲುಪಿದ್ದೀವಿ. ಮತ್ತೆ ಮುಂದೆ ಬರುವಂಥ ಕೃತಯುಗ, ಆ ಸತ್ಯುಗಕ್ಕೆ ಹೋಗಲಿಕ್ಕೆ ನಾವೆಲ್ಲರೂ ತಯಾರಾಗೋಣ ಅಂತ ಎಂಬ ಶುಭ ಸಂದೇಶದೊಂದಿಗೆ ಇಲ್ಲಿ ಆಯೋಜನೆ ಮಾಡಿದಂಥ ಆಯೋಜಕರಿಗೆ ಮತ್ತು ಆಹ್ವಾನಿತರಿಗೆ ನಾನು ಮತ್ತೊಮ್ಮೆ ಈ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಪರವಾಗಿ ಧನ್ಯವಾದಗಳೊಂದಿಗೆ ಶುಭಾಶಯಗಳನ್ನು ಕೋರ್ತಾ, ಆಧ್ಯಾತ್ಮಿಕ ಶಕ್ತಿಯಿಂದ ಆಧ್ಯಾತ್ಮಿಕ ಜಾಗೃತಿಯಿಂದ ಹಬ್ಬ ಹರಿದಿನಗಳ ಹಿನ್ನೆಲೆಯನ್ನು ಅರಿತು ನಾವೆಲ್ಲರೂ ಮತ್ತೆ ಜಾಗೃತರಾಗೋಣ, ಸುಂದರ ಸಮಾಜವನ್ನು ಕಟ್ಟೋಣ. ತಮ್ಮೆಲ್ಲರಿಗೂ ಮಂಗಲವಾಗಲಿ, ಒಳ್ಳೆಯದಾಗಲಿ. ಓಂ ಶಾಂತಿ.
ಹೋಗ್ತಾ ಇದ್ದೇವೆ, ಅನುಭವ ಮಾಡಿ. ಇನ್ನು ಮೇಲಕ್ಕೆ ಹಾರ್ತಾ ಹೋಗಿ, ಇನ್ನು ಮೇಲಕ್ಕೆ. ಇವಾಗ ನೀವೆಲ್ಲರೂ ನಿಮ್ಮ ಮನಸ್ಸು ಮತ್ತೆ ಬುದ್ಧಿಯಿಂದ ಆಕಾಶದ ಮೇಲೆ ಇನ್ನು ಮೇಲಕ್ಕೆ ಹೋಗ್ತಾ ಇದ್ದೀರಾ. ಸಂಪೂರ್ಣವಾಗಿ ನಿಮ್ಮ ಧ್ಯಾನ, ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ ಆಕಾಶದ ಮೇಲೆ ನೋಡಿ. ನಿಮ್ಮ ಜ್ಞಾನದ ಚಕ್ಷುಗಳಿಂದ ಅಲ್ಲೊಂದು ಕೆಂಪು ಆಕಾಶ ಕಾಣಿಸ್ತಾ ಇದೆ ನಿಮಗೆ, ರೆಡ್ ಕಲರ್ ಸ್ಕೈ. ಆ ಕೆಂಪು ಆಕಾಶದಲ್ಲಿ ಎಲ್ಲ ಕಡೆ ಕೆಂಪು ಬಣ್ಣದ ಕಿರಣಗಳು.
ಯಾವುದನ್ನು ನಮ್ಮ ಹಿರಿಯರು ಯಾವುದನ್ನು ವೈಜ್ಞಾನಿಕ ಹಿನ್ನೆಲೆ ಇಲ್ಲದೆ ಅಥವಾ ಅದಕ್ಕೊಂದು ಅರ್ಥ ಇಲ್ಲದೆ ಯಾವುದೂ ಕೆಲಸ ಮಾಡಿಲ್ಲ. ಆದರೆ ನಾವು ಅದನ್ನು ಅನುಸರಿಸ್ಕೊಂಡು ಹೋಗಲಿ ಅನ್ನೋದಕ್ಕೆ ಬೇರೆ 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 ಮಾರ್ಗಗಳನ್ನು ಹೇಳ್ಕೊಟ್ಟಿದ್ದಾರೆ. ಆ ಮಾರ್ಗಗಳನ್ನು ನಾವು ತಿಳ್ಕೊಂಡು ಆ ಮಾರ್ಗದಲ್ಲಿ ಹೋಗಬೇಕು. ಅವಾಗ ಮಾತ್ರನೇ ಈ ತಾಯಿ ಅನ್ಸ್ಕೊಂಡಿರ್ತೀವಲ್ಲ, ಅದಕ್ಕೆ ಮಹತ್ವ ಬರುತ್ತೆ ಮತ್ತು ಆ ಜೀವನ ಸಾರ್ಥಕ ಆಗುತ್ತೆ. ನಮ್ಮ ಪೀಳಿಗೆ ನಾವು ಉತ್ತಮವಾಗಿ ಮುಂದುವರ್ಸೋಕ್ಕೆ ಸಾಧ್ಯ ಆಗುತ್ತೆ. ಈಗ ಇಲ್ಲಿ ತುಂಬ ಜನ ತಾಯಂದರು ಹಾಡು ಹೇಳ್ತಾ ಇದ್ರು, ಭಜನೆ ಮಾಡ್ತಾ ಇದ್ರು. ಇದೇ ಭಜನೆ ಆ ಮಗುವಿಗೂ ಮನೇಲಿ ಈ ವಾತಾವರಣ ನಾವು ಮೂಡಿಸ್ತಾ ಬಂದ್ವಿ ಅಂತಂದರೆ ಎಲ್ಲರಿಗೂ ಬರುತ್ತೆ. ನಾವು ದೇವ್ರ ಹತ್ರ ಹೋದಾಗ ನಮ್ದು ಯಾವ ಭಾಷೆ ಇದೆಯೋ ಆ ಭಾಷೆಯಲ್ಲಿ, ದೇವ್ರಿಗೆ ಭಾಷೆ ಎಲ್ಲವೂ ಯಾವ ಭಾಷೆಯಲ್ಲಿ ಆಡಿದ್ರು ನಡೆಯುತ್ತೆ.
ಆ ಭಾಷೆ ನಾವು ಹಾಡು ಹೇಳ್ತಾ ಇರ್ತೀವಿ, ಅದನ್ನು ಮಗುನ ಕೂಡ್ಸ್ಕೊಂಡು ಮಾಡಿದಾಗ ಏನಾಗುತ್ತೆ, ಮುಂದೆ ಮಗು.
ಗಣೇಶ ಮಹಿಳಾ ಸೇವಾ ಸಮಿತಿ ವತಿಯಿಂದ ನಾವು ಕಾರ್ತೀಕ ಮಾಸದ ಒಂದು ತಿಂಗಳ ಭಜನೆಯನ್ನು ಬೆಳಗ್ಗೆ 5:30ರಿಂದ 6:30ಗೆ ಮಾಡಿದ್ದು, ಅದರ ಸಮಾಪ್ತಿಯ ಸಲುವಾಗಿ ಇವತ್ತಿನ ದಿವಸ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಅದನ್ನು ನೆರವೇರಿಸಿದ್ದೇವೆ. ನಮ್ಮ ಎಲ್ಲ ಸೇವಾ ಸಮಿತಿಯ ಮಹಿಳೆಯರು ಬಹಳ ಉತ್ಸುಕತೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿಗೊಳಿಸಿದ್ದಾರೆ. ಇದೇ ರೀತಿ ನಾಳೆ ಕೂಡ 11 ಗಂಟೆಗೆ ಈ ಸಮಾಪ್ತಿಯ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಕೂಡ ಎಲ್ಲರೂ ಯಶಸ್ವಿಯಾಗಿ ಬಂದು ಈ ಕಾರ್ಯಕ್ರಮವನ್ನು ಸಂಪೂರ್ಣಗೊಳಿಸಿ ಆ ಗಣಪತಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕೆಂದು ಎಲ್ಲರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ನಾನು ರೂಪಾವತಿ ಸಂಗಮ್ಕರ್.
स्नेहा टप्पे वाले हैं। आज कार्तिक महोत्सव के उत्सव पे, आज कार्तिक पूर्णिमा है, इस महोत्सव के उत्सव पर आज हमने दीपोत्सव रखा है क्रांति गणेश मंदिर में। जैसे कि आप लोग देख सकते हैं, हमारे माता जियों ने कितने सारी तैयारियां की है, कितने सारे दीपों का अरेंजमेंट किया है, बहुत मेहनत किया है। इसके लिए हम सभी माता जियों के इसके बहुत शुक्रगुजार है। क्या बोलूँ, अभी ये तो एक ही साल से, अभी यही साल से चालू हो गया है। हम चाहते हैं कि अगले साल ज़्यादा से ज़्यादा माताजी लोग इसमें भाग ले, इसमें और ये जो कार्यक्रम है उसको और विजृंभणे से मनाए और अच्छे तरीके से मनाए, ये प्रार्थना करते हैं। क्योंकि ये मास बहुत स्पेशल मास है, ये कृष्णा का बहुत स्पेशल मास कहा जाता है, शास्त्रों में भी इसका वर्णन है। तो ये माताजियों ने हमको बहुत साथ दिया है, इसलिए सभी के सहयोग से आज हम बहुत सक्सेसफुली ये दीपोत्सव कार्यक्रम मनाया है। ऑर्गेनाइज़र तो क्या बोलूँ, अभी राजू भैया ही हमको, हम स्नेहा टप्पे वाले। Okay, thank you.